ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಮನುಷ್ಯ ಅಂತಂದರೆ ಅವನಿಂದ ತಪ್ಪು ನಡೆಯುತ್ತೆ, ಪ್ರತಿಯೊಬ್ಬ ಮನುಷ್ಯನೂ ತಪ್ಪು ಮಾಡೇ ಮಾಡ್ತಾನೆ. ಆದರೆ ಅದನ್ನು ಆ ಮನುಷ್ಯ ಅವನ ತಪ್ಪನ್ನು ತಿಳ್ಕೊಂಡು ಎಷ್ಟು ತಿದ್ದುಕೊಳ್ತಾನೆ, ಎಷ್ಟು ಬದಲಾಗ್ತಾನೆ ಅನ್ನೋದೇ ಇರೋದು ಅಲ್ವಾ? ಆದರೆ ಕೆಲವ್ರು ಏನು ಮಾಡಿಬಿಡ್ತಾರೆ ಅಂತಂದರೆ, ನಾನು ತಪ್ಪೇ ಮಾಡಲ್ಲ, ನಾನು ಸರಿ ಇದ್ದೀನಿ ಅಂಥೇಳಿ ಅಂದ್ಕೊಂಬಿಡ್ತಾನೆ. ಅಂದ್ಕೊಂಡು ಇನ್ನೊಬ್ಬ ಮನುಷ್ಯನಿಗೆ ಬೆರಳು ಮಾಡಿ ತೋರಿಸ್ತಿರ್ತಾನೆ, ನೀನು ತಪ್ಪು ಮಾಡ್ತಿದ್ಯಾ, ನೀನು ತಪ್ಪ ತಪ್ಪು ಮಾಡ್ತಿದ್ಯಾ, ನೀನು ಸರಿ ಇಲ್ಲ ಅಂಥೇಳಿ ತುಂಬ ಜನ ಅದೇ ಥರನೇ ತೋರಿಸ್ತಾರೆ ಬೆರಳು ಮಾಡಿ. ಆದರೆ ಒಂದು ಮರ್ತು ಹೋಗ್ತಾರೆ, ನೀ ಒಂದು ಬೆರಳು ಮಾಡಿ ತೋರಿಸ್ತಿದ್ಯಾ, ಒಬ್ಬ ಮನುಷ್ಯನ ತಪ್ಪನ್ನು ತೋರಿಸ್ತಿದ್ಯಾ ಅಂತಂದರೆ ನಿನ್ನ ಮೂರೂ ಬೆರಳು ನಿನ್ನ ಕಡೆ ತೋರಿಸ್ತಾ ಇರತ್ತೆ, ನೀನು ಎಷ್ಟು ಸರಿ ಇದೆಯಾ ಅಂತ ಅಲ್ವಾ? ಅದನ್ನು ಮರ್ತು ಬಿಡ್ತಾರೆ ತುಂಬ ಜನ, ಯಾಕೆ ಅನ್ನೋದು ಗೊತ್ತಿಲ್ಲ. ಇವತ್ತು ಅದ್ರ ಬಗ್ಗೆನೇ ಮಾತಾಡೋಣ ಅಂಥೇಳಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಅದಕ್ಕೆ ನಾನು ನಿಮಗೆ ಒಂದು ಸಣ್ಣ ಕಥೆನ ಹೇಳೋ ಹೇಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಈಗ ಆ ಕತೆ ಏನು ಅಂಥೇಳಿ ಬನ್ನಿ ಹೇಳ್ತೀನಿ, ನೀವೇ ಕೇಳಿ. ಒಬ್ಬರು ಅಧ್ಯಾಪಕರಿರ್ತಾರೆ. ಅವರು ತುಂಬ ಒಳ್ಳೆಯ ವ್ಯಕ್ತಿ. ತನ್ನ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿ ಪಾಠ ಹೇಳ್ಕೊಡ್ತಿರ್ತಾರೆ ಅವರು. ಅಂದರೆ ಟ್ಯೂಷನ್ ಟೀಚರ್ ಅವರು. ಎಲ್ಲ ಮಕ್ಕಳಿಗೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಿರ್ತಾರೆ. ಯಾರೊಬ್ಬರು ಅವರ ಸ್ಟೂಡೆಂಟು ಫೇಲ್ ಆಗಬಾರ್ದು, ಹಾಗೆ ಅವರು ಕಲಿಸ್ತಿರ್ತಾರೆ ಪಾಠನ. ಒಂದು ಸತಿ ಏನಾಗತ್ತೆ ಅಂತಂದರೆ, ಒಬ್ಬ ಸ್ಟೂಡೆಂಟು ತುಂಬ ಬೆಲ್ಲ ತಿಂತಾ ಇರ್ತಾನಂತೆ ಮನೆಯಲ್ಲಿ. ತಾಯಿ ಎಷ್ಟು ಹೇಳಿದ್ರೂ ಕೇಳ್ತಾ ಇರಲ್ವಂತೆ. ಒಂದು ಸತಿ ತುಂಬ ಮಿತಿಮೀರಿ ಹೋಗಿರುತ್ತೆ. ಏನು ಅಂತಂದರೆ ಎಷ್ಟು ಬೆಲ್ಲ ಇಟ್ಟರೂ ತಿಂದ್ಬಿಡ್ತಾನಂತ ಆ ಹುಡುಗ, ಅಷ್ಟು ಬೆಲ್ಲದ ಹುಚ್ಚಂತ ಆ ಹುಡುಗಂಗೆ. ಅದಕ್ಕೆ ತಾಯಿ ಹೇಳ್ತಾರಂತೆ ಆ ಮಗಂಗೆ, ನಿನಗೆ ನಾನು ಹೇಳಿದ್ರೆ ಕೇಳಲ್ಲ, ನಿಮ್ಮ ಟ್ಯೂಷನ್ ಟೀಚರ್ಗೆ ಹೇಳ್ತೀನಿ, ಅವ್ರು ಹೇಳಿದ್ರೆ ಮಾತ್ರ ನೀನು ಕೇಳೋದು ಅಂತ ಹೇಳಿಬಿಟ್ಟು ಒಂದು ಸತಿ ಟ್ಯೂಷನ್ಗೆ ಬರ್ತಾರಂತೆ. ಮಗನ ಬಿಡೋಕ್ಕೆ ಅಂತ ಬಂದಾಗ ಹೇಳ್ತಾರಂತೆ ಆ ಟೀಚರ್ಗೆ, ನೋಡಿ ನಾನು ಎಷ್ಟು ಹೇಳಿದ್ರೂ ಕೇಳಲ್ಲ ನನ್ನ ಮಗ, ನೀವೇ ದಯವಿಟ್ಟು ನನ್ನ ಮಗಂಗೆ ಬುದ್ಧಿ ಕಲಿಸಿ, ತುಂಬ ಬೆಲ್ಲ ತಿಂತಾನೆ, ಎಷ್ಟು ಬೆಲ್ಲ ಇಟ್ಟರೂ ತಿಂದು ಕೂತು ಬಿಡ್ತಾನೆ, ಹೇಳಿದ್ರೆ ಕೇಳ್ತಾನೂ ಇಲ್ಲ ಅಂಥೇಳಿ ತಾಯಿ ಟೀಚರ್ಗೆ ಚಾಡಿ ಹೇಳ್ತಾರಂತೆ ಮಗನ ಬಗ್ಗೆ. ಹೇಳಿದಾಗ ಆ ಟೀಚರು, ಆಯ್ತಮ್ಮ ನಾ ಹೇಳ್ತೀನಿ, ಆದರೆ ನನಗೊಂದು ಹದಿನೈದು ದಿನ ನನಗೆ ಟೈಮ್ ಕೊಡು, ನಾನು ನಿನ್ನ ಮಗಂಗೆ ಬುದ್ಧಿ ಹೇಳ್ತೀನಿ ಅಂತ ಹೇಳಿ ಆ ಟೀಚರ್ ಹೇಳ್ತಾರಂತೆ. ಅದಕ್ಕೆ ಆ ಆ ವಿದ್ಯಾರ್ಥಿಯ ತಾಯಿ ಇದ್ಕೊಂಡು ಏನು ಪ್ರಶ್ನೆ ಕೇಳಲ್ವಂತೆ, ಯಾಕೆ ಅಷ್ಟು ಟೈಮ್ ಕೇಳ್ತಿದ್ದೀರಾ ಅನ್ನೋದೇನು ಕೇಳಲ್ಲ, ಆಯಿತು ಅಂಥೇಳಿ ಮನೆಗೆ ಹೊರಟೋಗ್ತಾರಂತೆ. ಹೋದ್ಮೇಲೆ ಹದಿನೈದು ದಿವಸ ಆಗತ್ತೆ. ಆದಮೇಲೆ ಇದ್ದಕ್ಕಿದ್ದ ಹಾಗೆ ಮಗ ಬೆಲ್ಲ ಬಿಟ್ಬಿಡ್ತಾನಂತೆ ತಿನ್ನೋದು, ಅಂದರೆ ಬೆಲ್ಲ ತಿನ್ನೋದು ಬಿಟ್ಬಿಡ್ತಾನಂತೆ ಮಗ. ಆಶ್ಚರ್ಯ ಆಗತ್ತಂತೆ ತಾಯಿಗೆ, ಇದೇನಪ್ಪ ನನ್ನ ಮಗ ಎಷ್ಟು ಬೆಲ್ಲ ತಿಂತಿದ್ದ, ಈಗ ನೋಡಿದ್ರೆ ಇದ್ದಕ್ಕಿದ್ದಾಗ ಬಿಟ್ಬಿಟ್ಟಿದ್ದಾನಲ್ಲ ಅಂಥೇಳಿ ಎರಡು ದಿವಸ ಅಬ್ಸರ್ವ್ ಮಾಡ್ತಾಳಂತೆ ತಾಯಿ. ಅಬ್ಸರ್ವ್ ಮಾಡಿದ್ಮೇಲೆ ಖುಷಿಯಾಗಿ ಕೇಳ್ತಾರಂತೆ ತಾಯಿ ಮಗನ, ಏನು ಕಂದ ನೀನು ಬೆಲ್ಲನೇ ತಿಂತಿಲ್ಲಲ್ಲ ಅಂತ. ಇಲ್ಲ, ನಮ್ಮ ಟೀಚರ್ ಹೇಳಿದ್ರು ಅದಕ್ಕೆ ಬಿಟ್ಬಿಟ್ಟೆ ನಾನು ಬೆಲ್ಲ ತಿನ್ನೋದು, ಇನ್ಮೇಲೆ ತಿನ್ನಲ್ಲಮ್ಮ ಅಂಥೇಳಿ ಆ ಹುಡುಗ ಹೇಳ್ತಾನಂತೆ. ಅಂದರೆ ಮಗ ಹೇಳಿದ ತಕ್ಷಣ ಖುಷಿಯಾಗಿ ಟ್ಯೂಷನ್ಗೆ ಮತ್ತೆ ಬರ್ತಾರಂತೆ ಧನ್ಯವಾದ ಹೇಳೋಕ್ಕೋಸ್ಕರ. ಬಂದು ಆ ಟೀಚರ್ ಹತ್ರ ಹೇಳ್ತಾರಂತೆ, ತುಂಬ ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು, ನನ್ನ ಮಗ ತುಂಬ ಬೆಲ್ಲ ತಿಂತಿದ್ದ, ಹೇಗೆ ಬಿಡಿಸೋದು ಅನ್ನೋದೇ ಅರ್ಥ ಆಗಿರಲಿಲ್ಲ, ಆದರೆ ನೀವು ಒಂದೇ ಒಂದು ಮಾತು ಹೇಳಿದ ತಕ್ಷಣ ಬಿಟ್ಬಿಟ್ಟ ಅವನು, ಆದರೆ ನೀವು ಅವತ್ತೇ ಹೇಳ್ಬೋದಾಗಿತ್ತು, ಹದಿನೈದು ದಿವಸ ಯಾಕೆ ಟೈಮ್ ತೊಗೊಂಡ್ರಿ ಅಂಥೇಳಿ ತಾಯಿ ಕೇಳ್ತಾರಂತೆ ಆ ಟೀಚರ್ನ. ಕೇಳಿದಾಗ ಅವರಿಷ್ಟೇ ಹೇಳ್ತಾರಂತೆ, ನೋಡಿ ತಾಯಿ, ನನಗೂ ನಿಮ್ಮ ಮಗನ ಥರನೇ ಬೆಲ್ಲ ತುಂಬ ತಿಂತಿದ್ದೆ, ಬೆಲ್ಲದ ಹುಚ್ಚು ಜಾಸ್ತಿ, ಆದರೆ ನೀವು ನಿಮ್ಮ ಮಗನ ಬಗ್ಗೆ ಹೇಳಿದಾಗ ನಾನು ತಿಂದು ನಿಮ್ಮ ಮಗಂಗೆ ಬುದ್ಧಿ ಹೇಳೋದು ಸರಿ ಇರಲ್ಲ ಅಂತ ಹೇಳಿ ಅನ್ನಿಸ್ತು, ಅದಕ್ಕೆ ನಾನು ಫಸ್ಟು ಬಿಟ್ಟೆ, ಅದನ್ನು ಬಿಟ್ಟ ಮೇಲೆ ಹೇಳೋದು ಸರಿ ಅನ್ನಿಸ್ತು, ಹಾಗಾಗೇ ನಾನು ಟೈಮ್ ಕೇಳಿದ್ದು, ಈಗ ನಾನು ಬಿಟ್ಬಿಟ್ಟೆ, ನಿಮ್ಮ ಮಗನೂ ಬಿಟ್ಟ ಅಂಥೇಳಿ ಆ ಟೀಚರ್ ಹೇಳ್ತಾರಂತೆ. ಅವರ ತಾಯಿಗೇನು ಹೇಳೋಕ್ಕೆ ಮಾತು ಗೊತ್ತಾಗಲಿಲ್ಲ, ಏನು ಹೇಳಬೇಕು ಅನ್ನೋದು ಅರ್ಥ ಆಗಲಿಲ್ಲ. ಆಯಿತು ಟೀಚರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು ನನಗೆ ಅಂಥೇಳಿ ಧನ್ಯವಾದ ಹೇಳಿ ಮನೆಗೆ ಹೊರಟೋಗ್ತಾರಂತೆ. ನೋಡಿ, ಯಾವತ್ತೇ ಆಗಲಿ ನಾವು ತಿದ್ದುಕೊಂಡು ಇನ್ನೊಬ್ರಿಗೆ ಹೇಳಿದ್ರೆ ಅದ್ರ ಬೆಲೆನೇ ಬೇರೆ ಇರುತ್ತೆ. ಅದೇ ನಾವು ಆ ಮಾತನ್ನು ತಿದ್ಕೊಳ್ಳದೆ ಯಾವುದಾದ್ರೂ ಯಾರಾದರೂ ಒಬ್ರಿಗೆ ನೀನು ಹೀಗಿದೆಯಾ ಹಾಗಿದೆಯಾ ಅಂತಂದಾಗ ಅವರು ಪ್ರತಿಯಾಗಿ ನಮ್ಗೆ ಹೇಳಿಬಿಟ್ರೆ ನೀನೇನು ಸರಿ ಇದೆಯಾ ಅಂಥೇಳಿ ನನಗೆ ಹೇಳ್ತಿದ್ಯಾ ಅಂತ ಯಾರಾದರೂ ಒಬ್ಬರು ಪ್ರಶ್ನೆ ಮಾಡಿದ್ರೂ ನಮ್ಗೆ ಉತ್ತರ ಕೊಡೋಕ್ಕಾಗಲ್ಲ. ಹಾಗಾಗಿ ಯಾವ ಕಾರಣಕ್ಕೂ ಯಾವತ್ತೂ ಯಾರಿಗೂ ಅನ್ನಬಾರ್ದು. ಯಾರಿಗಾದರೂ ನಾವು ಒಂದು ಮಾತು ಅಂತಿದ್ದೀವಿ ಅಂತಂದರೆ ಅದಕ್ಕೆ ತೂಕ ಇರಬೇಕು ಒಂದು, ಇನ್ನೊಂದು ನಾವೆಷ್ಟು ಸರಿ ಇದ್ದೀವಿ ಅನ್ನೋದನ್ನು ನೋಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಗಾಗಿ ನಾವು ತಿದ್ಕೊಳ್ಳೋಣ, ಅಷ್ಟು ಮಾತ್ರ ನಾವು ಅರ್ಥ ಮಾಡಿಕೊಂಡು ನಾವು ತಿದ್ಕೊಂಡು ಹೋದರೆ ನಾವು ಜೀವನದಲ್ಲಿ ತುಂಬ ಉನ್ನತ ಮಟ್ಟಕ್ಕೆ ಹೋಗ್ತೀವಿ. ಅದನ್ನು ಬಿಟ್ಟು ಇನ್ನೊಬ್ಬರ ಬಗ್ಗೆನೇ ಬೆರಳು ಮಾಡಿ ತೋರಿಸ್ತಿದ್ರೆ ನಮ್ಮ ಕಡೆ ನೂರು ಬೆರಳು ತೋರಿಸ್ತಿರುತ್ತೆ, ಮೂರಲ್ಲ ನೂರು ಬೆರಳು ನಮ್ಮ ಬೆನ್ನ ಹಿಂದೆ. ಇವಳೇನು ಸರಿ ಇದ್ದಾಳೆ ಅಂತ ಇನ್ನು, ಯಾಕೆಂದರೆ ಇನ್ನೊಂದು ಇವಳೇನು ಸರಿ ಇದ್ದಾಳೆ ಅಂತ ಅಂತಾರೆ, ಹೌದು. ನಮ್ಮ ಸುತ್ತಮುತ್ತ ಇರೋರು ನಾವು ಅಂತಿದ್ದಾಗ ಅವರು ಅನ್ನಬಿಡ್ತಾರೆ, ಆಮೇಲೆ ನಮ್ಮ ಬೆನ್ನ ಹಿಂದೆ ಇವಳು ಅವಳನ್ನಂತಾಳೆ, ಇವಳೇನು ಸರಿ ಇದ್ದಾಳೆ ಅಂತ ಅನ್ನೋರೇ ಜಾಸ್ತಿ ಈಗ. ಹಾಗಾಗಿ ಯಾವತ್ತೂ ದಯವಿಟ್ಟು ಇನ್ನೊಬ್ಬರನ್ನ ಅನ್ನಕ್ಕೆ ಹೋಗಬೇಡಿ, ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೂ ಹೋಗಬೇಡಿ. ನಮ್ಮನ್ನು ನಾವು ತಿದ್ಕೊಳ್ತಾ ಹೋಗೋಣ. ಸಾಯೋ ತನಕ ತಿದ್ಕೊಳ್ಳೋದಿರುತ್ತೆ, ತಿಳ್ಕೊಳ್ಳೋದಿರುತ್ತೆ. ತಿಳ್ಕೊಳ್ಳೋಣ, ತಿದ್ಕೊಳ್ಳೋಣ, ನಮ್ಮ ಜೀವನನ ನಾವು ಸರಿಯಾಗಿ ರೂಪಿಸ್ಕೊಂಡು ಹೋಗೋಣ. ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.